ಉದ್ದೇಶದ ಮುಖ್ಯ ಉದ್ದೇಶ ಏನು ಅಂತಂತಂದ್ರೆ, ನಾವು ಈಗಾಗಲೇ ನಾವು ಜುಲೈ 9ನೇ ತಾರೀಕು ಹಲವಾರು ಹೋರಾಟಗಳನ್ನು, ಜಂಟಿ ಹೋರಾಟದಲ್ಲಿ ನಾವು ನಮ್ಮ ಅಂಗನವಾಡಿ ನೌಕರರ ಸಮಸ್ಯೆಗಳನ್ನು ನಾವು ಇವತ್ತು ನಾವು ಎಲ್ಲ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ತಿಳಿಸಿದ್ದು. ಮತ್ತು ಇದಲ್ದಲೆ ನಮಗೆ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತೇಳಿ ನಮ್ಮ ಕೇಂದ್ರ ಸಚಿವರ ಕಚೇರಿಗೆ ನಮ್ಮ ಅಖಿಲ ಭಾರತ ಅಂಗನವಾಡಿ ನೌಕರರ ಸಂಘಟನೆ CITU ಮಾತುಕತೆಗೆ ಹೋಗಿ ನಮ್ಮ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ನಿಯೋಗ ಹೋಗಿ ನಮ್ಮ ಕೇಂದ್ರ ಸಚಿವರಾದ ಅನ್ನಪೂರ್ಣಾ ದೇವಿಯವರಿಗೆ ನಮ್ಮ ಸಮಸ್ಯೆಗಳನ್ನು ಮಾತುಕತೆಯಲ್ಲಿ ಆಗಸ್ಟ್ 6ನೇ ತಾರೀಕು ದೆಹಲಿಯಲ್ಲಿ ನಮ್ಮ ಸಚಿವರಿಗೆ ನಿಯೋಗ ಹೋಗಿ ತಿಳಿಸಿದೆ. ಆದರೂ ಸಹ ನಮಗೆ ಇವತ್ತಿನವರೆಗೂ ನಮ್ಮ ಸಚಿವರು ಅವತ್ತು ಭರವಸೆಯನ್ನು ಕೊಟ್ಟು ಕಳಿಸಿದ್ರು. ಇವತ್ತಿನವರೆಗೂ ಯಾವುದೇ ಒಂದು ಸಮಸ್ಯೆ ಬಗೆಹರಿದಿಲ್ಲ ಮತ್ತು ಬದಲಾವಣೆ ಯಾವುದೂ ಆಗಿಲ್ಲ. ಅದನ್ನ ನಾವು ವಿರೋಧಿಸಿ ಮತ್ತು ಇವತ್ತು ನಮಗೆ ಬಗೆಹರಿದಿಲ್ಲ ಅಂತಂತ ಹೇಳಿ ಅನ್ನೋ ಒಂದು ಭಾಗವಾಗಿ ನಾವು ಇವತ್ತು ಇಡೀ ದೇಶ ಬ್ಲ್ಯಾಕ್ ಡೇ ಅನ್ನು ಆಚರಿಸಿ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಮುಖಾಂತರ ಇವತ್ತು ನಾವು ಪತ್ರವನ್ನು ನಾವು ಕಳಿಸ್ತಾ ಇದ್ದೀವಿ, ಮನವಿ ಪತ್ರವನ್ನು. ಮುಖ್ಯವಾಗಿ ನಮಗೆ ಸಮಸ್ಯೆ ಬಂದಿರೋದು ಈಗ ನಮ್ಮ ಕೇಂದ್ರ ಸರ್ಕಾರ ನಮಗೆ ಕೊಟ್ಟಂತಹ ಪೋಷಣ್ ಅಭಿಯಾನದ ಭಾಗವಾಗಿ ನಮಗೆ ಪೋಷಣ್ ಟ್ರ್ಯಾಕರ್ ಅಂತ ಹೇಳ್ಬಿಟ್ಟು ನಮಗೆ ಒಂದು ಆಪನ್ನು ಕೊಟ್ಟು ನಮ್ಮ ಕಾರ್ಯಚಟುವಟಿಕೆಗಳು, ನಮ್ಮ ಅಂಗನವಾಡಿ ಕೇಂದ್ರದ ಕಾರ್ಯಚಟುವಟಿಕೆಗಳನ್ನು ನಡೆಸ್ತಾ ಬಂದಿದ್ದು. ಅದರಲ್ಲಿ ನಾವು ಇವಾಗೆಲ್ಲ ನಮ್ಮ ಏನೇ ಒಂದು ನಮ್ದು ಹಾಜರಾತಿ ಆಗ್ಬಹುದು, ನಾವು ನಮ್ಮ ಮನೆ ಭೇಟಿ ಆಗ್ಬಹುದು, ನಮ್ಮ ಫಲಾನುಭವಿಗಳಿಗೆ ಆಹಾರವನ್ನು ನೀಡಲು ದಾಖಲೆ ಮಾಡೋದಾಗ್ಲಿ ಮತ್ತು ನಾವು ಏನೇ ಅಂಗನವಾಡಿ ಕಾರ್ಯಕ್ರಮವನ್ನು ನಡೆಸೋದಾಗ್ಲಿ, ಈ ಎಲ್ಲ ಕಾರ್ಯಕ್ರಮಗಳನ್ನು ಅದಕ್ಕೆ ಅಳವಡಿಸ್ಬೇಕು. ನಾವು ನಮ್ಮ ಕೇಂದ್ರ ಪ್ರಾರಂಭವಾಗಿ 9:30ರಿಂದ ಪ್ರಾರಂಭವಾದ್ರೆ 9:30ರಿಂದ 4 ಗಂಟೆವರೆಗೂ ಏನೇ ಕಾರ್ಯಕ್ರಮ ಮಾಡ್ತೀವಿ ಆ ಪೋಷಣ್ ಟ್ರ್ಯಾಕರ್ ಅಲ್ಲಿ ನಾವು ಈಗ ಅದನ್ನ ಜೋಡಿಸಿ ನಾವು ಅಳವಡಿಸಿ ಅದನ್ನ ನಾವು ಪ್ರಗತಿಯನ್ನು ತೋರಿಸ್ಬೇಕಾಗಿರುತ್ತೆ. ಆ ಪ್ರಗತಿ ನಾವು ಇಲ್ಲೇ ಕುತ್ಕೊಂಡು ದೆಹಲಿವರೆಗೂ ನೋಡ್ಬೇಕು ಅಂತ ಒಂದು ಆಪನ್ನು ನಮಗೆ ಕೊಟ್ಟು ಇದನ್ನ ಮಾಡೋಕ್ಕೋಸ್ಕರ ನಮಗೆ ಒಂದು ಮೊಬೈಲ್ ಅನ್ನು ಕೊಟ್ಟಿದ್ದಾರೆ. ಅದು 4G mobile ಆದ್ರೂ ಸಹ ನಮಗೆ ಕೆಲಸ ಮಾಡಕ್ಕೆ ಸಹಕರಿಸ್ತಾ ಇಲ್ಲ. ಆ ಮೊಬೈಲ್ಗಳು ಈಗ ಕೊಟ್ಟಲೆಯ ಬಹಳ ದಿನ ಆಯ್ತು. ಮುಂದೆ ಒಂದ್ಸಲ ಕೊಟ್ಟಿದ್ರು, ಅದು 3 ವರ್ಷ 4 ವರ್ಷ ಆದಾಗ ಮತ್ತೆ ಇನ್ನೊಂದು ನಮ್ಗೆ ಮೊಬೈಲ್ ಅನ್ನು ಕೊಟ್ಟಿದ್ದಾರೆ, ಅದು ಸಹ ಈಗ ಕೆಲಸ ಮಾಡ್ತಾ ಇಲ್ಲ. ಇಡೀ ತಾಲೂಕ್ನಲ್ಲಿ ಎಲ್ಲಾ ವೃತ್ತದಲ್ಲೂ ಎಲ್ಲಾ ಊರಲ್ಲೂ ನಮ್ಗೆ ಈಗ ನೆಟ್ವರ್ಕ್ ಸಿಗಲ್ಲ. ಈ ನೆಟ್ವರ್ಕ್ ಸಿಗದೆ ಇದ್ರೆ ನಾವು ಕಾರ್ಯಕ್ರಮ ಮಾಡಕ್ಕಾಗಲ್ಲ, ಕೆಲಸ ಮಾಡಕ್ಕಾಗಲ್ಲ. ಮತ್ತೆ ನಮ್ಮ ಅಂಗನವಾಡಿ ಕಾರ್ಯ ಚಟುವಟಿಕೆಗಳು ಮಾಡಕ್ಕೆ ಆಗದೆ ಇದ್ದಾಗ ನಮಗೆ ನಮ್ಮ ಅಧಿಕಾರಿಗಳು ನಿಮ್ದು ಕೆಲಸ ಆಗಿಲ್ಲ ಅಂತೇಳಿ ನೋಟಿಸ್ಗಳನ್ನು ದಿನನಿತ್ಯ ನಮಗೆ 10, 20, 30 ಜನಕ್ಕೆ ನೋಟಿಸ್ ಬರ್ತಾ ಇದೆ. ಈಗ ಹೊಸದಾಗಿ ನಮ್ಗೆ FRS ಅಂತಂತ ಹೇಳ್ಬಿಟ್ಟು ಫೇಸ್ ರೆಕಗ್ನೈಸ್ಡ್ ಸಿಸ್ಟಮ್ ಅಂತ ಹೇಳಿ ಫಲಾನುಭವಿಯ ಮುಖ ಗುರುತು ಪತ್ತೆ ಹಚ್ಚುವಿಕೆ ಅಂತನ್ನೋದು ಒಂದು ಸಿಸ್ಟಮ್ ಅನ್ನು ಬಿಟ್ಟಿದ್ದಾರೆ. ಆ ಸಿಸ್ಟಮ್ ಅಲ್ಲಿ ನಮ್ಗೆ ಈಗ ನಾವು ಆ ಫಲಾನುಭವಿಗಳ ಆಧಾರ್ ಕಾರ್ಡು ಈ KYC ಮಾಡಬೇಕು. ಮತ್ತೆ ಅವ್ರದ್ದು ಆ ಫಲಾನುಭವಿಯ ಪೋಷಕರ ಫೋಟೋವನ್ನು ತೆಗಿಬೇಕು. ಆ ಫೋಟೋ ಕ್ಯಾಪ್ಚರ್ ಮಾಡಿ ಅದು ಆ ಮೊಬೈಲ್ಗೆ ಅಳವಡಿಕೆ ಆದ್ರೆ ಮಾತ್ರ ನಮ್ಗೆ ಫಲಾನುಭವಿಗಳಿಗೆ ಆಹಾರ ಸಿಗೋದು. ನಾವು ಈ ತಿಂಗಳು ಏನಾರು ಅದು ಮಾಡದಿದ್ರೆ ಮುಂದಿನ ತಿಂಗಳಿಂದ ಆಹಾರ ಬರೋದಿಲ್ಲ. ಇದ್ರ ಭಾಗವಾಗಿ ನಮ್ಗೆ ಈಗ ಈ KYC ಮಾಡಕ್ಕೆ ಆಧಾರ್ ಕಾರ್ಡ್ ಅಲ್ಲಿ ತೀರಾ ಕೆಳಮಟ್ಟದ ಬಡವರು ಮತ್ತೆ ಕೆಳವರ್ಗದ ಜನ ಮೊಬೈಲೇ ಇಟ್ಕೊಂಡಿರಲ್ಲ. ಆಧಾರ್ ಕಾರ್ಡು ಮೊಬೈಲಲ್ಲಿ ಲಿಂಕ್ ಆಗಿದ್ರೆ ಮಾತ್ರ ಈ KYC ಆಗೋದು. ಈ KYC ಮಾಡ್ಬೇಕು ಅಂತ ಹೇಳಿ ನಾವು OTP ತಗೊಂಡು ಆ ಮೊಬೈಲ್ಗೆ OTP ಹೋದ್ರೆ ಆ ಮೊಬೈಲಲ್ಲಿ ಕರೆನ್ಸಿನೇ ಹಾಕ್ಸಕ್ಕಾಗಿರಲ್ಲ ಅವ್ರಿಗೆ, ಮತ್ತೆ ಆ ಮೊಬೈಲೇ ಇರಲ್ಲ ಕೆಲವ್ರಿಗೆ. ಅಂತ ಪರಿಸ್ಥಿತಿ ಬಂದಾಗ ಬಡವರಿಗೆ ಮತ್ತು ಕೆಳವರ್ಗದ ಜನಕ್ಕೆ ಆಹಾರ ವಿತರಣೆ ಮಾಡಕ್ಕೆ ನಮ್ಗೆ ಆಗ್ತಾ ಇಲ್ಲ. ಸ್ವಲ್ಪ ಚೆನ್ನಾಗಿರೋರು, ಒಂದ್ ಸ್ವಲ್ಪ ಶ್ರೀಮಂತರಾಗಿರೋ ಮಧ್ಯಮ ವರ್ಗದವರು ಮಾತ್ರ ಇಂಥ ವ್ಯವಸ್ಥೆಗಳಿರುತ್ತೆ, ಅವ್ರಿಗೆ ಮಾತ್ರ ಆಹಾರ ಹೋಗ್ತಾ ಇದೆ. ಬಡ ಫಲಾನುಭವಿಗಳಿಗೆ ನಾವು ಆಹಾರವನ್ನು ಒಂದು ಒದಗಿಸಕ್ಕೆ ಒಂದು ಸಮಸ್ಯೆ ಆಗಿದೆ. ಈ ಸಮಸ್ಯೆ ಇದ್ರೂ ಸಹ ನಮ್ಮ ಸರ್ಕಾರ ಒಂದು ಪ್ರಾಮಾಣಿಕತೆಯನ್ನು ನಾವು ತೋರಿಸ್ಬೇಕು ಅಂತೇಳಿ ಈ ಸಿಸ್ಟಮ್ ಅನ್ನು ಮಾಡಿರೋದು. ಆ ಫಲಾನುಭವಿಗಳಿಗೂ ಆಹಾರ ಕೊಡಕ್ಕೆ ಸಮಸ್ಯೆ ಆಗೈತೆ, ಮತ್ತೆ ನಮಗೂ ಕೆಲಸ ಮಾಡಕ್ಕೆ ಸಮಸ್ಯೆ ಆಗೈತೆ. ಈ ಕೆಲಸವನ್ನು ಮಾಡಕ್ ಆಗದೆ ಇದ್ದಾಗ ನೀವು ಕೆಲಸ ಮಾಡಕ್ಕೆ ಅಸಮರ್ಥರಾಗಿದ್ದೀರಾ, ಮತ್ತೆ ಫೋನಲ್ಲಿ ಕೆಲಸ ಮಾಡಿಲ್ಲ, ಹಂಗಾಗಿ ನಿಮ್ದು ಪೋಷನ್ ಟ್ರ್ಯಾಕರ್ ಅಲ್ಲಿ ಜೀರೋ ಬರ್ತಾ ಇದೆ ಅಂತಂತ ಹೇಳ್ಬಿಟ್ಟು ನಮ್ಮ ಅಧಿಕಾರಿಗಳು ನಮಗೆ ದಿನಾ ಸಭೆ ತಗೊಂಡು ಅದನ್ನ ತಿಳಿಸ್ತಾ ಇರ್ತಾರೆ. ಆದ್ರೂ ಮಾಡಕ್ ಆಗ್ತಾ ಇಲ್ಲ. ಮತ್ತೆ ನಮಗೆ ನೋಟಿಸ್ ಬರ್ತಾ ಇದೆ. ಇದರಿಂದ ನೋಟಿಸ್ ಬರೋದು ಒಂದು, ಮತ್ತೆ ನಮ್ಮ ಗೌರವಧನ ಕಡಿತವಾಗೋದು ಒಂದು ಸಮಸ್ಯೆ ಆಗಿ ಎಲ್ಲಾ ತರದ್ದು ಸಮಸ್ಯೆನೂ ಆಗಿದೆ. ಈಗ ನಮಗೆ ಇರೋ ಅಂಥದ್ದು ದೇಶದಲ್ಲಿ ಒಂದು ಕಾನೂನಲ್ಲಿ ಇರೋದು ಆಹಾರ ಭದ್ರತಾ ಕಾಯ್ದೆ ಇರೋದು ಎಲ್ಲಾ ಜನಕ್ಕೂ ಯಾವುದೇ ಒಂದು ಕಾನೂನಿನ ಅಡಿಯಲ್ಲಿ ಬಿಟ್ಟು ನಾವು ಎಲ್ಲಾ ಬಡ ಜನರಿಗೆ ಮತ್ತು ಎಲ್ಲಾ ಭಾರತದ ಜನತೆಗೆ ನಾವು ಆಹಾರವನ್ನು ಒದಗಿಸ್ಬೇಕು ಅನ್ನೋದೊಂದು ಆಹಾರ ಭದ್ರತಾ ಕಾಯ್ದೆ ಹೇಳುತ್ತೆ. ಆದ್ರೆ ನಾವು ಬಡವರಿಗೆ ಈ ಸಿಸ್ಟಮ್ ಇಂದ ಒದಗಿಸಕ್ಕಾಗ್ತಾ ಇಲ್ಲ. ನಮ್ಮ ಪ್ರಧಾನಿಯವರು ಹೇಳ್ತಾರೆ ಯಾರು ಹಸಿವಿನಿಂದ ಸಾಯ್ತಾ ಇಲ್ಲ ಭಾರತದಲ್ಲಿ ಅಂತಂತ ಹೇಳ್ತಾ ಇದ್ದಾರೆ. ಆದ್ರೆ ಆ ಹಸಿವಿನ ಸೂಚ್ಯಾಂಕದ ಪಟ್ಟಿಯಲ್ಲಿ ನಮ್ಮ ಭಾರತ 135ನೇ ಸ್ಥಾನದಲ್ಲಿದೆ. ಹಸಿವಿನಿಂದ ಯಾರು ಬಳಲ್ತಾ ಇಲ್ಲ ಅಂತಂತ ಹೇಳಿದ್ರೆ 135ನೇ ಸ್ಥಾನಕ್ಕೆ ಹೇಗೆ ಬಂತು ನಮ್ಮ ಭಾರತ ಅಂತ ನಾವು ಅವರನ್ನ ಪ್ರಶ್ನೆ ಮಾಡ್ತೀವಿ. ಮತ್ತು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಬರುವಂತ ಎಲ್ಲ ಫಲಾನುಭವಿಗಳು ಬಡವರು ಮತ್ತೆ ಕೆಳವರ್ಗದ ಜನರು. ಶ್ರೀಮಂತರನ್ನ ನಾವು ಹೆಚ್ಚು ಇದ್ರೆ ತಗೊಳಕ್ಕೆ ಹೋಗಲ್ಲ, ಮತ್ತೆ ಬಡವರನ್ನ ಮಾತ್ರ ನಾವು ಅಲ್ಲಿ ಫಲಾನುಭವಿಗಳನ್ನಾಗಿ ಮಾಡ್ಕೊಂಡಿರ್ತೀವಿ. ಇಂಥ ಸಿಸ್ಟಮ್ ತಂದು ಬಡವರಿಗೆ ನಾವು ಆಹಾರ ಕೊಡದೇ ಇದ್ರೆ, ಈ ವ್ಯವಸ್ಥೆ ಎಲ್ಲ ಮಾಡಿ ನಮ್ಗೆ ಆಹಾರ ಸಿಗದೆ ಇದ್ರೆ ಅವರನ್ನ ಬಡವ್ರನ್ನ ಬಡವರಾಗೆ ಉಳಿಸೋ ಅಂತ ಪರಿಸ್ಥಿತಿ ಬಂದಿತಿ. ಆದ್ರಿಂದ ಈ FRS ಸಿಸ್ಟಮ್ಗೆ ಬದಲಾವಣೆ ಆಗ್ಬೇಕು, ಮತ್ತೆ ಇದನ್ನ ತೆಗೆದು ಬೇರೆ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳಿ ನಿಯೋಗವಾಗಿ ಕೇಳ್ಕೊಂಡ್ರು ಸಹ ನಮ್ಮ ಕೇಂದ್ರ ಸಚಿವರು ಯಾವುದೇ ಒಂದು ಬದಲಾವಣೆ ಮಾಡ್ಕೊಟ್ಟಿಲ್ಲ, ಒಂದು ವ್ಯವಸ್ಥೆಯನ್ನು ಮಾಡ್ಕೊಟ್ಟಿಲ್ಲ. ರಾಜ್ಯ ಸರ್ಕಾರದಲ್ಲೂ ಸಹ ನಾವು ಈ ಸಮಸ್ಯೆಗಳನ್ನು ಬಗೆಹರಿಸಕ್ಕೆ ನಮ್ಮ ಸಚಿವರ ಹತ್ರ ಮಾತಾಡಿದೀವಿ. ಅವರು ಏನು ನಮ್ಗೆ ಭರವಸೆಯನ್ನು ಕೊಟ್ಟರು ಸಹ ಏನು ಇದುವರೆಗೂ ಮಾಡಿಲ್ಲ. ಇವತ್ತು ನಾವು ಹೇಳ್ತಾ ಇದೀವಿ, ಇವತ್ತೇನಾರ ಬಗೆಹರಿದಿದ್ರೆ ನಾವು ನಮ್ಮ ಎಲ್ಲಾ ಕೇಂದ್ರ ಸಚಿವರ ಮನೆ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸ್ತೀವಿ ಮುಂದಿನ ದಿನಗಳಲ್ಲಿ, ನವೆಂಬರ್ ಡಿಸೆಂಬರ್ ಅಲ್ಲಿ. ಅಷ್ಟೊತ್ತಿಗೆ ನಮ್ದು ಸಮಸ್ಯೆ ಬಗೆಹರಿಬೇಕು ಅಂತ ನಾವು ಇವತ್ತು ಅವ್ರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಈ ಕರಾಳ ದಿನ, ಕಪ್ಪು ದಿನವನ್ನು ಆಚರಿಸಿ ಎಲ್ಲರೂ ಸಹ ನಾವು ಇಡೀ ದೇಶದಲ್ಲಿ ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಕಪ್ಪು ಬಟ್ಟೆಯನ್ನು ಧರಿಸಿ ಕೆಲಸ ಮಾಡಿ ಇವತ್ತು ನಾವು ಈ ಮನವಿಯನ್ನು ಕಳಿಸಕ್ಕೋಸ್ಕರ ಬೆಳಗ್ಗೆ ಕೆಲಸ ಮಾಡಿ ಮಧ್ಯಾಹ್ನ ನಾವು ನಮ್ಮ ಕಚೇರಿಯ ಕಡೆಯಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ಲಿಕ್ಕೋಸ್ಕರ ಇವತ್ತು ಎಲ್ಲಾ ತಾಲೂಕುಗಳಲ್ಲಿ ಈ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಇದ್ರ ಜೊತೆಗೆ ನಮಗೆ ಕೇಂದ್ರ ಸರ್ಕಾರ 2018ನೇ ಇಸ್ವಿಯಿಂದ 2025 ಇವಾಗ ಎಷ್ಟು 8 ವರ್ಷದಿಂದ ನಮ್ಗೆ ಯಾವುದೇ ಒಂದು ಗೌರವಧನವನ್ನು ಹೆಚ್ಚಿಸಿಲ್ಲ. ಇವರು ಪೋಷನ್ ಟ್ರ್ಯಾಕರ್ ವಿಧಾನದಲ್ಲಿ ಮತ್ತೆ ಎಲ್ಲಾ ತರದ ದುಪ್ಪಟ್ಟು ಕೆಲಸಗಳನ್ನು ಕೇಂದ್ರ ಸರ್ಕಾರ ಕೊಡ್ತಾ ಬಂದಿದೆ. ನಮಗೆ ಗೌರವಧನವನ್ನು ಯಾವುದೇ ಒಂದು ರೂಪಾಯಿಯನ್ನು ಸಹ ಹೆಚ್ಚಿಗೆ ಮಾಡಿಲ್ಲ. ನಮ್ಗೆ ಈಗ 18ರಿಂದ ಅನ್ವಯವಾಗುವಂತೆ ನಮ್ಗೆ ಗೌರವಧನ ಹೆಚ್ಚು ಕೊಡ್ಬೇಕು ಅಂತಂತೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಅದೊಂದು ಮನವಿಯನ್ನು ಇಟ್ಟಿದೀವಿ. ಮತ್ತೆ ನಮಗೆ ಕೊಡ್ತಾ ಇರೋದು ಗ್ರಾಜ್ಯುಟಿ 2023ನೇ ಇಸ್ವಿಯಿಂದ ನಮ್ಮ ಸಹಾಯಕಿಯರಿಗೆ ಮತ್ತು ಕಾರ್ಯಕರ್ತೆಯರಿಗೆ ರಿಟೈರ್ಡ್ ಆದವ್ರಿಗೆ ಗ್ರಾಜ್ಯುಟಿ ಬರ್ತಾ ಇದೆ. ಆದ್ರೆ 2023ರಿಂದ ಇದುವರೆಗೆ ಎಲ್ರಿಗೂ ಕೊಟ್ಟಿಲ್ಲ. ಸ್ವಲ್ಪ ಜನಕ್ಕೆ ಮಾತ್ರ, ನಮ್ಮ ತಾಲೂಕಲ್ಲಿ 20 ಜನಕ್ಕೆ ಮಾತ್ರ ಗ್ರಾಜ್ಯುಟಿ ಬಂದಿದೆ. ಇನ್ನು ಉಳಿದವರಿಗೆ ಇನ್ನೂ 20 ಜನಕ್ಕಿಂತ ಮೇಲೆ ಜನ ಈಗ ಈ ತಿಂಗಳು ಎಲ್ಲ ನಿವೃತ್ತಿ ಹೊಂದರೆಲ್ಲ ಇದ್ದಾರೆ, ಅವ್ರಿಗೂ ಎಲ್ಲ ಸೇರಿಸಿ ಅರ್ಧಕ್ಕಿಂತ ಜಾಸ್ತಿ ಜನಕ್ಕೆ ನಾವು ಗ್ರಾಜ್ಯುಟಿ ಕೊಡ್ಬೇಕಾಗಿದೆ. ಆ ಹಣ ಬಿಡುಗಡೆ ಆಗಿಲ್ಲ. ಆ ಹಣ ಬೇಗ ಬಿಡುಗಡೆ ಆಗ್ಬೇಕು ಅಂತ ಒಂದು ನಾವು ಮನವಿಯನ್ನು ಇಲ್ಲಿ ಬೇಡಿಕೆಯನ್ನು ಇಟ್ಟಿದೀವಿ. ಇದ್ರ ಜೊತೆ.
ಸುನಂದ BK, Chiknayakanahalli taluk anganwadi ನೌಕರರ ಸಂಘ. ಈಗ ನಮ್ಮ ಕಾರ್ಯದರ್ಶಿ ಹೇಳಿದರು, ಅವ್ರು ಬಿಟ್ಟಿರೋ ಅಂತ ಒಂದೆರಡು ಪಾಯಿಂಟ್ ನಾನು ಹೇಳ್ತೀನಿ. ಈಗ ನಮಗೆ ಪ್ರಾಜೆಕ್ಟ್ ಓಪನ್ ಆಗಿ ನಾವು 50 ವರ್ಷ, ಈಗ ಅಕ್ಟೋಬರ್ 2ಕ್ಕೆ 50 ವರ್ಷ ಸುವರ್ಣ ಮಹೋತ್ಸವ ನಮ್ಮ ಸಚಿವರು ವಿಜೃಂಭಣೆಯಿಂದ ಆಚರಿಸ್ಬೇಕು ಅಂತ ತುಂಬ ಖುಷಿ ಪಟ್ಟಿದ್ದಾರೆ, ಆಚರಣೆ ಮಾಡಬೇಕು ಅಂತ. 50 ವರ್ಷ ನಾವು ಕೆಲಸ ಮಾಡಿದ್ರು ನಮ್ಗೆ ಯಾವುದೇ ರೀತಿ ಕಾಯಂ ಇಲ್ಲ, ಕಾಯಂ ಕನಿಷ್ಠ ಕೂಲಿನೂ ಇಲ್ಲ, ಕಾಯಂ ಇರಲಿ ಕನಿಷ್ಠ ಕೂಲಿನೂ ನಮಗೆ ಕೊಡ್ತಾ ಇಲ್ಲ. ನಾವು ಅಂದ್ರೆ ಯಾಕೆ ಸರ್ಕಾರಕ್ಕೆ ಕಣ್ ಕಾಣಿಸಲ್ಲ ಅಂತ. ಯಾವುದೇ ಒಂದು ಇಲಾಖೆನಲ್ಲಿ ಯಾವುದೇ ಒಂದು ಯೋಜನೆ ಪ್ರಾರಂಭ ಆಯಿತು ಅಂದ್ರೆ ಸಡನ್ ಆಗಿ ಬರೋದೇ ನಮಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಇನ್ಯಾರು ಬರಲ್ಲ ಅವ್ರಿಗೆ. ಕೆಲಸ ಮಾಡಕ್ ಮಾತ್ರ ನಮ್ಮ ಇಲಾಖೆ ಬೇಕು, ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಇರಬೇಕು. ಇವ್ರಿಗೆ ಸಂಬಳ ಕೊಡಕ್ ಯಾಕೆ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಇರ್ಬೇಕಾಗಲ್ಲ ಒಂದು. ಮತ್ತೆ ಈಗ FRS ಹೇಳಿರು, FRS ನಾವು ಮಾಡಲ್ಲ ಅನ್ನೋ ಉದ್ದೇಶನೇ ನಮ್ಗೆ ನಮ್ಮ ಫಲಾನುಭವಿಗಳಿಗೆ ನಮ್ಮ ಕಣ್ಣೆದುರಿಗೆ ಅನ್ಯಾಯ ಆಗುತ್ತೆ ಅನ್ನೋದು ಒಂದೇ ಕಾರಣ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ, ಫೋನ್ ನಂಬರ್ ಲಿಂಕ್ ಮಾಡ್ಸಿರಲ್ಲ, ಫೇಸ್ ಕ್ಯಾಪ್ಚರ್ 100 ಸರಿ ಮಾಡಿದ್ರು ಅದು ಫೋಟೋ ತಗೊಳಲ್ಲ. ಇವರು ನಮಗೆ ಫೋನ್ ಮಾಡಿ ಫೋನ್ ಮಾಡಿ ಮೆಸೇಜ್ ಹಾಕ್ತಿರ್ತಾರೆ, ನೋಡ್ರಮ್ಮ ಮಾಡ್ರಮ್ಮ ಮಾಡ್ರಮ್ಮ ಅಂತಾರೆ. ಎಷ್ಟೋ ಜನ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಇದರಿಂದ BP sugar ಬಂದು ಅರ್ಧ ವಯಸ್ಸಿಗೆ ಕಾಯಿಲೆ ತಂದ್ಕೊಂಡವ್ರೆ.
ಆ ಟಾರ್ಚರು ಟಾರ್ಚರು ಟಾರ್ಚರ್ ಅಂತಾರೆ. ಮೆಸೇಜ್ ಬಂತಾ ನಮ್ಗೆ, ಅಯ್ಯೋ ಅಲ್ಲೇ ಮೆಸೇಜ್ ಹಾಕೋರೆ, ನಮ್ದು ಆಗಿಲ್ಲ, ನಮ್ ಫೇಸ್ ಕ್ಯಾಪ್ಚರ್ ಆಗಿಲ್ಲ, ಆ ಮಕ್ಳದ್ದು ಎಲ್ಲ ಕಂಪ್ಲೀಟ್ ಆಗಿಲ್ಲ, ನಮ್ ತೂಕ ಎಂಟ್ರಿ ಆಗಿಲ್ಲ, ಇದೆಲ್ಲ ಯಾಕೆ? ಅದಕ್ಕೆ ತಕ್ಕಂಗೆ ತಾಂತ್ರಿಕ ದೋಷ ಎಲ್ಲ ನಿವಾರಣೆ ಮಾಡ್ಬೇಕು ತಾನೆ. ನಾವು ಕೆಲಸ ಮಾಡ್ಬೇಕು ಅಂದ್ರೆ ನಮಗೆ ಕರೆಕ್ಟ್ ಆದ ಯೋಜನೆಗಳು ಬರ್ಬೇಕು ತಾನೆ. ಆ 4G mobile ಇವಾಗ 5G plus, ನಿಮ್ಗೆಲ್ಲ ಗೊತ್ತಿರಂಗೆ 5G plus update ಆಗಿರೋದು. ನಮಗೆ ಕೊಟ್ಟಿರೋದು 4G mobile. 4G ಮೊಬೈಲಲ್ಲಿ ಏನ್ ಕೆಲಸ ಮಾಡೋಕ್ಕಾಗುತ್ತೆ, ಏನ್ ವರ್ಕ್ ಮಾಡೋಕ್ಕಾಗುತ್ತೆ? ನಾವು ಸುಮಾರು ಒಂದ್ 20 ಫೋಟೋ ಹಾಕೋದ್ರೊಳಗಾಗ್ಲೇ ವಾಟ್ಸಪ್ ಬ್ಲಾಕ್ ಆಗುತ್ತೆ. ಅಷ್ಟರಲ್ಲಿ ನಾವು ಕ್ಲಿಯರ್ ಮಾಡೋಕ್ಕಾಗಲ್ಲ. ಡೈಲಿ ನಾವು ಸ್ಟೋರೇಜ್ ಕ್ಲಿಯರ್ ಮಾಡ್ತಿರ್ಬೇಕು. ಡೈಲಿ ಅಂಗನವಾಡಿ ಓಪನ್ ಕೊಟ್ಟಿಲ್ಲ ಅಂತ ಕೇಳ್ತಿರ್ತಾರೆ, ತೂಕ ಎಂಟ್ರಿ ಮಾಡಿಲ್ಲ ಅಂತಾರೆ, ನೀವು ಗರ್ಭಿಣಿ ಬಾಣಂತಿಯರ್ದು ಎಂಟ್ರಿ ಮಾಡಿಲ್ಲ ಅಂತಾರೆ, ಫೋನ್ ನಂಬರ್ ಲಿಂಕ್ ಮಾಡ್ಸಿಲ್ಲ ಅಂತಾರೆ, ಫೋನ್ ವೆರಿಫೈ ಮಾಡಿಲ್ಲ ಅಂತಾರೆ. ಇದೆಲ್ಲ ಹೆಂಗ್ ಮಾಡಕ್ ಸಾಧ್ಯ ಆ ಮೊಬೈಲಲ್ಲಿ ನಾವು? ಈಗ FRS ಆಗಿಲ್ಲ ಅನ್ನೋ ಮಕ್ಳಿಗೆ ಈಗ ಹೇಳಿದ್ರು, ಮೊಬೈಲಲ್ಲಿ ಎಂಟ್ರಿ ಆಗಿಲ್ಲ ಅಂದ್ರೆ ಫುಡ್ ಕೊಡಲ್ಲ, ಫುಡ್ ಬರಲ್ಲ. ಏನು ಪೋಷನ್ ಟ್ರ್ಯಾಕರ್ ಅಲ್ಲಿ ಎಂಟ್ರಿ ಇರುತ್ತೋ ಆ ಎಂಟ್ರಿಗೆ ಮಾತ್ರ, ಆ ಮಕ್ಳ ಸಂಖ್ಯೆಗೆ ಮಾತ್ರ ಅನುಗುಣವಾಗಿ ನಮ್ಗೆ ಇಲಾಖೆಗೆ ಫುಡ್ ಕಳಿಸ್ತಾರೆ. ಇನ್ನ ಮಿಕ್ಕಾದಂತ ಫಲಾನುಭವಿಗಳು ಎಲ್ಲಿ ಹೋಗ್ಬೇಕು? ತುಂಬಾ ತೀರಾ ಕಡುಬಡತನದಲ್ಲಿರೋಂಥ ಫಲಾನುಭವಿಗಳಿಗೆ ಬೆನಿಫಿಟ್ ಸಿಗ್ತಾ ಇಲ್ಲ. ಇವೆಲ್ಲ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಅಂಗನವಾಡಿ ಕೇಂದ್ರದಲ್ಲಿ ಇಡೀ ದೇಶಾದ್ಯಂತ ಅಂಗನವಾಡಿ ಕೇಂದ್ರದಲ್ಲಿ ಕಪ್ಪು ದಿನ ಆಚರಣೆ ಮಾಡ್ತಿದೀವಿ. ಎಲ್ಲ ಕಪ್ಪು ವಸ್ತ್ರ ಧರಿಸಿ ಮಧ್ಯಾಹ್ನ ಮೇಲೆ ಎಲ್ಲ ಪ್ರತಿ ತಾಲೂಕು ಪ್ರತಿ ಜಿಲ್ಲೆನಲ್ಲಿ CDP ಆಫೀಸ್ಗೆ ಬಂದು ನಾವು ಮನವಿ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಾವು FRS ಮಾಡಲ್ಲ, ಇಲ್ಲಿಗೆ ಇದು ಸ್ಥಗಿತ ಆಗ್ಬೇಕು ಅಂತ. ಇವ್ರೇನಾದ್ರೂ ಇನ್ನು ಮತ್ತೆ ಅದೇ ರೀತಿ ಏನಾದ್ರು ಮುಂದುವರ್ಸಿದೆ, ನಾವು ಮುಂದಿನ ಮಟ್ಟದಲ್ಲಿ ಉಗ್ರವಾದ ಹೋರಾಟ ಮಾಡಕ್ ರೆಡಿ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ.
2011ರಿಂದ ಕೆಲಸ ಮಾಡಿದಂತ ನಮ್ಮ ಎಲ್ಲಾ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಗ್ರಾಜ್ಯುಟಿ ಕೊಡ್ಬೇಕು ಅಂತ ಒಂದು ಮನವಿಯನ್ನು ಇಲ್ಲಿ ಇಟ್ಟಿದೀವಿ. ಮತ್ತೆ ಇದ್ರ ಜೊತೆಗೆ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಈಗ BLO ಕೆಲಸವನ್ನು ನಮಗೆ ನಿಯೋಜನೆ ಮಾಡಿರೋದ್ರಿಂದ BLO ಕೆಲಸ ಮಾಡ್ಲಿಕ್ಕೆ ನಮ್ಗೆ ಕಷ್ಟ ಆಗಿ ನಮ್ಮ ಅಂಗನವಾಡಿ ಕೆಲಸವನ್ನು ಮತ್ತೆ ಅದ್ರ ಜೊತೆಗೆ ಆ ಕೆಲಸವನ್ನು ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗೋದ್ರಿಂದ BLO ಕೆಲಸದಿಂದ ನಮ್ಮ ಬಿಡುಗಡೆ ಮಾಡ್ಬೇಕು ಅಂತ ನಮ್ಮ ಸಚಿವರಿಗೆ ತಿಳಿಸಿದೀವಿ, ಮತ್ತೆ ಸರ್ಕಾರಕ್ಕೂ ತಿಳಿಸಿದೀವಿ. ಅದು ಸಹ ನಮ್ಗೆ ಇವತ್ತು ಬಿಡುಗಡೆ ಆಗ್ಬೇಕು. ನಮ್ ಕೆಲಸ ಮಾಡ್ಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಸರ್ಕಾರಿ ಮಾಂಟೆಸರಿ ಬರ್ತಾ ಇದೆ. LKG UKG anganwadi ಕೇಂದ್ರಗಳಲ್ಲಿ ಅಕ್ಟೋಬರ್ 2ರಿಂದ ಇಡೀ ರಾಜ್ಯದಲ್ಲಿ ಎಲ್ಲ ಅಂಗನವಾಡಿ ಕೇಂದ್ರಕ್ಕೂ LKG UKG ಶಿಕ್ಷಣವನ್ನು ಅಳವಡಿಸ್ತಾ ಇದ್ದಾರೆ. ಅವತ್ತಿಂದ ನಾವು ಪರಿಣಾಮಕಾರಿಯಾಗಿ ನಾವು ರೂಢಿಗತವಲ್ಲದ ಶಾಲಾ ಶಿಕ್ಷಣದ ಬದಲಿಗೆ ನಾವು ಈಗ ಅಧಿಕೃತವಾದ ಒಂದು ಶಿಕ್ಷಣವನ್ನು ಕೊಡ್ಬೇಕಾಗುತ್ತೆ. ಆವಾಗ ನಮ್ಗೆ ಇಷ್ಟೆಲ್ಲಕ್ಕೆ ತೊಂದರೆ ಆದಾಗ ನಾವು ಶಿಕ್ಷಣ ಕೊಡ್ಲಿಕ್ಕೆ ನಮ್ಗೆ ಅಸಮರ್ಥರಾಗ್ತೀವಿ. ಆದ್ರಿಂದ ಈ ಎಲ್ಲಾ ತೊಂದರೆಗಳನ್ನು ನಮ್ಗೆ ಬಗೆಹರಿಸಿ ಕೊಟ್ರೆ ಮಾತ್ರ ನಾವು LKG UKGಯನ್ನು ನಾವು ಪರಿಣಾಮಕಾರಿಯಾಗಿ ಮಾಡ್ಬೇಕು ಅಂತ ಹೇಳಿ ಅದೊಂದು ಮನವಿಯನ್ನು ಇಟ್ಟು ಬೇಡಿಕೆಯನ್ನು ಇಟ್ಟಿದೀವಿ.
ಈಗ ನಮ್ಗೆ ಪ್ರಾಜೆಕ್ಟ್ ಓಪನ್ ಆಗಿ ನಾವು 50 ವರ್ಷ, ಈಗ ಅಕ್ಟೋಬರ್ 2ಕ್ಕೆ 50 ವರ್ಷ ಸುವರ್ಣ ಮಹೋತ್ಸವ ನಮ್ಮ ಸಚಿವರು ವಿಜೃಂಭಣೆಯಿಂದ ಆಚರಿಸ್ಬೇಕು ಅಂತ ತುಂಬಾ ಖುಷಿ ಪಟ್ಟಿದ್ದಾರೆ, ಆಚರಣೆ ಮಾಡ್ಬೇಕು ಅಂತ. 50 ವರ್ಷ ನಾವು ಕೆಲಸ ಮಾಡಿದ್ರು ನಮ್ಗೆ ಯಾವುದೇ ರೀತಿ ಕಾಯಂ ಇಲ್ಲ, ಕಾಯಂ ಕನಿಷ್ಠ ಕೂಲಿನೂ ಇಲ್ಲ, ಕಾಯಂ ಇರ್ಲಿ ಕನಿಷ್ಠ ಕೂಲಿನೂ ನಮಗೆ ಕೊಡ್ತಾ ಇಲ್ಲ. ನಾವು ಅಂದ್ರೆ ಯಾಕೆ ಸರ್ಕಾರಕ್ಕೆ ಕಣ್ ಕಾಣಿಸಲ್ಲ ಅಂತ.
ನಮ್ಮ ನಿಯೋಗವು ತಮ್ಮನ್ನು ಭೇಟಿಯಾಗಿ ಚರ್ಚಿಸಿ ಮನವಿಯನ್ನು ಸಲ್ಲಿಸಿದಾಗ ನಮ್ಮ ಬೇಡಿಕೆಗಳನ್ನು ಪರಿಶೀಲನೆ ಮಾಡಿ ಸಕಾರಾತ್ಮಕವಾಗಿ ಸ್ಪಂದಿಸುವುದಾಗಿ ತಾವು ಭರವಸೆ ನೀಡಿದ್ದೀರಿ. FRS ಕಡ್ಡಾಯ ಮಾಡಿ THO ಬಗ್ಗೆ ಪರಿಶೀಲನೆ ಮಾಡದೆ ದೇಶದ ಲಕ್ಷಾಂತರ ಅಂಗನವಾಡಿ ನೌಕರರಿಗೆ ಹಾಗೂ ಅಂಗನವಾಡಿ ಕೇಂದ್ರಗಳ ಮೂಲಕ ಸೌಲಭ್ಯಗಳನ್ನು ಪಡೆಯುವ ಫಲಾನುಭವಿಗಳಿಗೆ ತಾವು ನ್ಯಾಯ ನಿರಾಕರಿಸಿ ಅನ್ಯಾಯ ಮಾಡಿದ್ದೀರಿ. ಪ್ರಸ್ತುತ ಸಂದರ್ಭದಲ್ಲಿ ಅಖಿಲ ಭಾರತ ಅಂಗನವಾಡಿ ನೌಕರರು ಮತ್ತು ಸಹಾಯಕಿಯರ ಫೆಡರೇಷನ್ ತೀರ್ಮಾನ ಮಾಡಿರುವುದೇನೆಂದರೆ, ಅಂಗನವಾಡಿ ಸೇವೆಗಳಿಗೆ ಮುಖಚಹರೆ ಗುರುತಿಸುವ ವ್ಯವಸ್ಥೆ ಕಡ್ಡಾಯ ಮಾಡಿರುವುದನ್ನು ವಿರೋಧಿಸಿ ದೇಶಾದ್ಯಂತ 21/8/25ರಂದು ದೇಶಾದ್ಯಂತ ಕರಾಳ ದಿನ ಬ್ಲಾಕ್ ಡೇ ಆಚರಿಸಲು ನಿರ್ಧಾರ ಮಾಡಲಾಗಿದೆ. ನಮ್ಮ ಬೇಡಿಕೆಗಳು: ಮುಖಚಹರೆ ಗುರುತಿಸುವಿಕೆ ಕಡ್ಡಾಯ ಎನ್ನುವುದನ್ನು ಕೈಬಿಡಬೇಕು. ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರಿಗೆ ಅವರ ಕೆಲಸದ ಸ್ಥಳದಲ್ಲಿ ಭದ್ರತೆ, ರಕ್ಷಣೆ ಕೊಡಬೇಕು. ಅಂಗನವಾಡಿ ನೌಕರರು ಹಾಗೂ ಸಹಾಯಕರ ಮೇಲೆ ದೂಷಣೆ ಮಾಡುವ, ಹಲ್ಲೆ ಮಾಡುವವರ ಮೇಲೆ ಕಾನೂನಾತ್ಮಕ ಕ್ರಮ ಆಗಬೇಕು. ವಿವಿಧ ಕಾರಣಗಳಿಗಾಗಿ ಹಲ್ಲೆಗೆ, ದಾಳಿಗೆ ಒಳಗಾದ ಅಂಗನವಾಡಿ ನೌಕರರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಪರಿಹಾರ ಕೊಡಬೇಕು. ಅಂಗನವಾಡಿ ಕೇಂದ್ರಗಳನ್ನು ಡಿಜಿಟಲೀಕರಣ ಮಾಡುವ ಮೊದಲು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೂ ಗುಣಮಟ್ಟದ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಅಥವಾ ಟ್ಯಾಬ್ ಒದಗಿಸಬೇಕು. AG plus 5G ಸಂಪರ್ಕ ಇರುವ ಗುಣಮಟ್ಟದ ಮೊಬೈಲ್ಗಳನ್ನು ಒದಗಿಸಬೇಕು. ಎಲ್ಲ ಅಂಗನವಾಡಿ ಕೇಂದ್ರಗಳಿಗೂ ಗುಣಮಟ್ಟದ ವೈಫೈ ಸಂಪರ್ಕ ಕಲ್ಪಿಸಬೇಕು. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಆಧಾರ್ ಪರಿಶೀಲನೆ ಅಥವಾ ಮುಖಚಹರೆ ಗುರುತಿಸುವಿಕೆ ಪ್ರಕ್ರಿಯೆ ಹೊರತಾಗಿಯೂ ಎಲ್ಲ ಫಲಾನುಭವಿಗಳಿಗೂ ಪೂರಕ ಪೌಷ್ಟಿಕಾಂಶಗಳನ್ನು ಒದಗಿಸಬೇಕು. Poshan tracker app data manipulation ವಿಷಯಗಳ ಬಗ್ಗೆ ಚರ್ಚಿಸಲು ಕೂಡಲೇ ಅಂಗನವಾಡಿ ನೌಕರರ ಫೆಡರೇಷನ್ಗಳೊಂದಿಗೆ ತ್ರಿಪಕ್ಷೀಯ ಸಭೆ ಕರೆಯಬೇಕು. FRS ಅನುಷ್ಠಾನವನ್ನು ನಿಲ್ಲಿಸಲು ತಾವು ಕೂಡಲೇ ಮಧ್ಯಪ್ರವೇಶ ಮಾಡಬೇಕೆಂದು ನಾವು ತಮ್ಮಲ್ಲಿ ವಿನಂತಿಸುತ್ತೇವೆ. ವಂದನೆಗಳೊಂದಿಗೆ ಇಂತಿ ತಮ್ಮ ಅಂಗನವಾಡಿ ನೌಕರರ ಸಂಘ, ಚಿಕ್ಕನಾಯಕನಹಳ್ಳಿ ತಾಲೂಕು.
ಈ ಸದರಿ ಮನವಿಯನ್ನ ನಮ್ಮ
ಅಲ್ಲ, ಈ ತರ.
ತಡಿ ತಡಿ, ಆಮೇಲೆ.
ಹಾ, ಅಲ್ಲ ಸರ್, ಮಾತಾಡಿ ಸರ್.
ಹಂಗೆ ಹೇಳ್ತೀವಿ. ನಮ್ಮ ಉಪನಿರ್ದೇಶಕರಿಗೆ ಈ ತಕ್ಷಣದಲ್ಲಿ ಅವ್ರು ಕಳಿಸಿಕೊಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್.
ಈ ಒಂದು ನಮ್ಮ ಕರಾಳ ದಿನದ ಕಾರ್ಯಕ್ರಮಕ್ಕೆ ಸಾಹೇಬ್ರು 1 ಅವರ್ ಲೇಟ್ ಆದ್ರೂ ಕಾದು ನಮಗೋಸ್ಕರ ಊಟಕ್ಕೂ ಹೋಗ್ದಂಗೆ ಬಂದು ಮನವಿ ಸ್ವೀಕರಿಸಕ್ ಬಂದಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ಅದೇ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಏನೇ ಕೆಲಸ ಮಾಡ್ಲಿ, ನಮ್ಮಿಂದ ಏನು ಫಲಾಪೇಕ್ಷೆ ಪಡಿದೆ, ನಮ್ಮಿಂದ ಏನು ಕೇಳಿ ನಿರೀಕ್ಷೆ ಮಾಡದೆ, ಯಾವಾಗ ಫೋನ್ ಮಾಡಿದ್ರು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ನಾಸಿರ್ ಹುಸೇನ್ ಸರ್ ಬಂದು ನಮ್ಗೆ ಎಲ್ಲ ಯಶಸ್ವಿಯಾಗಿ ನಡೆಸ್ಕೊಡ್ತಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಮತ್ತೆ ಅದೇ ರೀತಿ ನಮ್ಮ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಬಂದಿದ್ದೀರಾ ತಾಲೂಕಿಂದ, ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಈಗ ನಮ್ಗೆ ಪ್ರಾಜೆಕ್ಟ್ ಓಪನ್ ಆಗಿ ನಾವು 50 ವರ್ಷ, ಈಗ ಅಕ್ಟೋಬರ್ 2ಕ್ಕೆ 50 ವರ್ಷ ಸುವರ್ಣ ಮಹೋತ್ಸವ ನಮ್ಮ ಸಚಿವರು ವಿಜೃಂಭಣೆಯಿಂದ ಆಚರಿಸ್ಬೇಕು ಅಂತ ತುಂಬಾ ಖುಷಿ ಪಟ್ಟಿದ್ದಾರೆ, ಆಚರಣೆ ಮಾಡ್ಬೇಕು ಅಂತ. 50 ವರ್ಷ ನಾವು ಕೆಲಸ ಮಾಡಿದ್ರು ನಮ್ಗೆ ಯಾವುದೇ ರೀತಿ ಕಾಯಂ ಇಲ್ಲ, ಕಾಯಂ ಕನಿಷ್ಠ ಕೂಲಿನೂ ಇಲ್ಲ, ಕಾಯಂ ಇರ್ಲಿ ಕನಿಷ್ಠ ಕೂಲಿನೂ ನಮಗೆ ಕೊಡ್ತಾ ಇಲ್ಲ. ನಾವು ಅಂದ್ರೆ ಯಾಕೆ ಸರ್ಕಾರಕ್ಕೆ ಕಣ್ ಕಾಣಿಸಲ್ಲ ಅಂತ.